ನನ್ನ ಹೋರಿ ಹೆಚ್ಚು, ನಿನ್ನ ಹೋರಿ ಹೆಚ್ಚು. ಕರ್ನಾಟಕದಲ್ಲಿ ಮಾಸೂರು ಎಂಬ ಪುಣ್ಯಕ್ಷೇತ್ರ. ಸಾಕ್ಷಾತ್ ನಂದೀಶ್ವರನ ಭೂಲೋಕದಲ್ಲಿ NTC ಸರ್ಕಾರ್ ಎಂಬ, NTC ಸರ್ಕಾರ್ ಎಂಬ ಹೆಸರಿನಿಂದ ಈ ಭೂಲೋಕದಲ್ಲಿ ಅವತರಿಸಿ ಈ ನರಮಾನವರಿಗೆ ಜೂಜಾಟದಲ್ಲಿ
ಹೌದು.
ಕರ್ನಾಟಕದಲ್ಲಿ ಹೆಸರನ್ನು ಪಡೆದವನಾಗಿ ಪರಮಾತ್ಮನು ಈ ಹೋರಿಗೆ ಸದಾಕಾಲ ಆಯಸ್ಸು, ಆರೋಗ್ಯ, ಭಾಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚು ಹೆಚ್ಚು ಹಬ್ಬಗಳನ್ನು ಗೆಲ್ಲಲಿ ಎಂಬುದಾಗಿ ಈ ಕರ್ನಾಟಕದಲ್ಲಲ್ಲದೆ ಈ ಭಾರತದಲ್ಲಿ ಈತನ ಹೆಸರು ಮಾಡಲಿ ಎಂಬುದಾಗಿ NTC ಸರ್ಕಾರಿಗೆ, NTC ಸರ್ಕಾರಿಗೆ.
ಏ, ಕರ್ನಾಟಕದ
ಇದೇ ರೀತಿಯಾಗಿ ಕರ್ನಾಟಕದ ಹೈ ಸ್ಪೀಡ್ ಹೋರಿಯಾಗಿ,
ಹೌದಾ?
ಕರ್ನಾಟಕದ ಹೈ ಸ್ಪೀಡ್ ಹೋರಿ ಎಂದು ಹೆಸರು ಪಡೆದು
ಹೌದಾ?
ಎಲ್ಲ ಕಡೆಯಲ್ಲೂ ಹೆಸರು ಮಾಡಿರುವಂತ NTC ಸರ್ಕಾರ್ ಎಂಬ ಹೋರಿಗೆ ಸದಾಕಾಲ ಪರಮಾತ್ಮನು ಕಾಪಾಡಲಿ ಎಂಬುದಾಗಿ, ಅದೇ ರೀತಿ ಈ ಹೋರಿಯ ಅಭಿಮಾನಿಗಳಿಗೆ ಆ ಪರಮಾತ್ಮನು ಸದಾಕಾಲ ಇವರನ್ನೆಲ್ಲರನ್ನು ಕಾಪಾಡಿ ಈ ಅಭಿಮಾನಿ ಬಳಗವು ಇನ್ನೂ ಹೆಚ್ಚಾಗಲಿ ಎಂಬುದಾಗಿ ಬಸವಣ್ಣನ ಶ್ರೀಪಾದಕ್ಕೆ ಶರಣು.